ನಿವೃತ್ತ ಶಿಕ್ಷಕ ಹಸನ್ ಶೇಖ್ ಅವರು ರವಿವಾರ ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಅನಾಥಾಶ್ರಮ ನಿವಾಸಿಗಳಿಗೆ ಹಬ್ಬದೂಟವನ್ನು ನೀಡುವ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು.
ಎಲ್ಲರೂ ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿಕೊಳ್ಳುತ್ತಾರೆ. ಆದರೆ ನಮ್ಮ ಕುಟುಂಬದಿಂದ ದೂರವಾಗಿ ಅನಾಥಾಶ್ರಮದಲ್ಲಿ ಆಶ್ರಯ ಪಡೆದವರು ಯುಗಾದಿ ಹಬ್ಬದ ಸಂಭ್ರಮ ಸವಿಯಲಿ ಎಂಬ ಸದುದ್ದೇಶದಿಂದ ಹಸನ್ ಶೇಖ್ ಅವರು ಪ್ರತಿ ವರ್ಷ ಕ್ರಿಸ್ತಮಿತ್ರ ಆಶ್ರಮದ ನಿವಾಸಿಗಳಿಗೆ ಹಬ್ಬದೂಟ ನೀಡುವ ಪರಿಪಾಠವನ್ನು ರೂಢಿಸಿಕೊಂಡು ಬಂದಿದ್ದಾರೆ. ಶಿಕ್ಷಕ ವೃತ್ತಿಯಲ್ಲಿರುವಾಗಲೂ ಅತ್ಯಂತ ಕ್ರಿಯಾಶೀಲರಾಗಿದ್ದ ಅವರು ನಾಟಕ, ಯಕ್ಷಗಾನ, ಹಾಸ್ಯ ಪ್ರಹಸನಗಳಲ್ಲಿನ ಅಭಿನಯದ ಮೂಲಕ ಪ್ರಬುದ್ಧ ಕಲಾವಿದರಾಗಿ ಮನೆ ಮಾತಾಗಿದ್ದು, ಸಾಮಾಜಿಕ ಸೇವಾ ಕಾರ್ಯಗಳಲ್ಲೂ ಗುರುತಿಸಿಕೊಂಡಿದ್ದರು. ನಿವೃತ್ತಿಯ ನಂತರವೂ ಸಾಮಾಜಿಕ ಸೇವೆಯನ್ನ ಮುಂದುವರಿಸಿರುವ ಹಸನ್ ಶೇಖ್ ಅವರ ಕಾರ್ಯಕ್ಕೆ ಕ್ರಿಸ್ತಮಿತ್ರ ಆಶ್ರಮದ ಆಡಳಿತ ಮಂಡಳಿಯವರು ಹಾಗೂ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇಲ್ಲಿ ಪ್ರತಿ ವರ್ಷ ನಾನು ಯುಗಾದಿ ಹಬ್ಬದ ದಿವಸ ನೀವು ಬಂಧು ಬಾಂಧವರೆಲ್ಲ ಉಳ್ಕೊಂಡು ಅವರಿಂದ ದೂರ ಇರೋದ್ರಿಂದ ನಿಮ್ಮ ನೋವನ್ನು ಅರಿತಂತ ನಾನು ಈ ಹಬ್ಬದ ದಿನದಲ್ಲಿ, ಯುಗಾದಿ ಹಬ್ಬದ ಉತ್ಸವದಲ್ಲಿ ನಿಮಗೂ ನಿಮ್ಮ ಕುಟುಂಬದ ಒಂದು ನೆನಪಾಗಲಿ, ಆ ಒಂದು ಕನಸು ನಿಮ್ಮ ಕಣ್ಣೆದುರಿಗೆ ಬರಲಿ ಅನ್ನೋ ಉದ್ದೇಶನ ಇಟ್ಕೊಂಡು ಪ್ರತಿ ವರ್ಷ ಯುಗಾದಿ ಹಬ್ಬದ ದಿವಸ ಈ ಅನಾಥಾಶ್ರಮಕ್ಕೆ ವಿಶೇಷ ಊಟವನ್ನು ನಾನು ನೀಡ್ತಾ ಇದ್ದೇನೆ. ಇದು ನನ್ನ ದೇವರು ನನ್ನಲ್ಲಿ ಯಥಾವತ್ತಾಗಿ ಪ್ರತಿ ವರ್ಷವೂ ಆ, ಈ ಯುಗಾದಿ ಸಮಯದಲ್ಲಿ ನಿಮಗೆ ಸೇವೆಯನ್ನು ಮಾಡುವ ಅವಕಾಶ ನನಗೆ ಕಲ್ಪಿಸ್ತಾ ಇರಲಿ ಅಂತ ನಾನು.
Canara Plus News, Ankola.